ಸ್ನೇಹಿತರೆ ನಮಸ್ಕಾರ. ಕೊರಗಬೇಡ ಕಂಡು ನಿನ್ನ ಸ್ಥಾನಮಾನ, ನಿನ್ನ ಸ್ಥಾನವದು ಸಾವಿರ ಜನರ ಕನಸಿನ ತಾಣ, ಅದನರಿತು ಬಾಳು ನೀ ಜಾಣ ಎಂದ ನಮ್ಮ ಅರಿವಿನ ಅಪ್ರಮೇಯ ಅಂತ ಹೇಳಿ ಚೌಪದಿಯೊಂದರಲ್ಲಿ ನಾನು ಬರೆದಿದ್ದೇನೆ. ಅನೇಕರಿಗೆ ತಾವು ನಡೆಸ್ತಾ ಇರೋ ಜೀವನದ ಬಗ್ಗೆ, ತಾವು ಹೊಂದಿರುವಂತಹ ವೃತ್ತಿಯ ಬಗ್ಗೆ ಗೌರವ ಆಗ್ಲಿ ಪ್ರೀತಿಯಾಗ್ಲಿ ಇರೋದೇ ಇಲ್ಲ. ನಿತ್ಯವೂ ಅದನ್ನ ಬೈಕೊಂಡೇ ನಡೆಸ್ತಾ ಇರ್ತಾರೆ. ಬೇರೆಯವ್ರ ಜೊತೆ ಹೋಲ್ಸ್ಕೊಂಡು ನಮ್ದು ಒಂದು ಬದುಕ, ನಮ್ದು ಒಂದು ವೃತ್ತಿನ ಅಂತ ಹೇಳಿ ಕೊರಗ್ತಾ ಕೀಳರಿಮೆಯನ್ನ ಅನುಭವಿಸ್ತಾ ಇರ್ತಾರೆ. ಸ್ನೇಹಿತರೆ, ನಮ್ಮ ಬದುಕು ಸಿಕ್ಕಿದ್ರೆ ಸಾಕು, ನಮ್ಮ ವೃತ್ತಿ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಸಾವಿರಾರು ಜನ ಕನಸನ್ನ ಕಾಣ್ತಾ ಇರ್ತಾರೆ. ಅದರ ಸತ್ಯ ನಮಗೆ ತಿಳಿದಿರಬೇಕು. ನಾವು ಸೆಲೆಬ್ರಿಟಿಗಳ ಜೊತೆ, ದೊಡ್ಡವರ ಜೊತೆ ನಮ್ಮ ಬದುಕನ್ನ ಹೋಲ್ಸ್ಕೋಬಾರದು. ಅವರ ಬದುಕಿನ ಒಂದು ಮುಖ ಮಾತ್ರ ನಮಗೆ ಕಾಣ್ತಾ ಇರುತ್ತೆ, ಇನ್ನೊಂದು ಮುಖದ ಅರಿವೇ ಇರೋದಿಲ್ಲ. ಅನೇಕ ಜನ ಸೆಲೆಬ್ರಿಟಿಗಳ ಬದುಕು ತೆರೆ ಮೇಲೆ ಬಹಳ ವಿಜೃಂಭಣೆಯಿಂದ ಕಾಣ್ತಾ ಇರುತ್ತೆ. ಆದ್ರೆ ವೈಯಕ್ತಿಕವಾಗಿ ಅನೇಕ ಸಮಸ್ಯೆಗಳನ್ನ ಅವರು ಸಹ ಎದುರಿಸ್ತಾ ಇರ್ತಾರೆ. ಆ ಕಾರಣಕ್ಕೆ ನಾವು ನಮ್ಮ ಬದುಕನ್ನ ಪ್ರೀತಿಸಬೇಕು, ನಮ್ಮ ವೃತ್ತಿಯನ್ನ ಗೌರವಿಸಬೇಕು. ನಮ್ಮ ವೃತ್ತಿಯನ್ನ ಪ್ರೀತಿಸದೇ ಇದ್ರೆ, ಗೌರವಿಸದೇ ಇದ್ರೆ ಬೇರೆ ಯಾರು ತಾನೇ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ನಾವು ಬೇರೆಯವ್ರ ಜೊತೆ ಹೋಲ್ಸ್ಕೊಂಡು ಅತೃಪ್ತಿ, ಅಸಮಾಧಾನವನ್ನ ಹೊಂದಬಾರದು. ಡಿ ವಿ ಗುಂಡಪ್ಪರವರು ತಮ್ಮ ಕಗ್ಗವೊಂದರಲ್ಲಿ ಇರುವ ಭಾಗ್ಯವನ್ನೆನೆದು ಬಾರೆನೆಂಬುದ ಬಿಡು ಹರುಷಕ್ಕಿದೆ ದಾರಿ ಅಂತ ಹೇಳಿ ಬಹಳ ಅರ್ಥಪೂರ್ಣವಾಗಿ ಮೌಲ್ಯಯುತವಾಗಿ ಹೇಳಿದ್ದಾರೆ. ಇದರ ಸತ್ಯವನ್ನ ನಾವು ಅರಿಬೇಕು.